ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_60, 14.0625ರ ವರ್ಗಮೂಲ. ಉತ್ತರ ಎ 3.25, ಉತ್ತರ ಬಿ 3.52, ಉತ್ತರ ಸಿ 3.75, ಉತ್ತರ ಡಿ 1.46. ಸೊ 14.0625ರ ವರ್ಗಮೂಲ ಸೊ ಎಷ್ಟಾಗತ್ತಿಲ್ಲಿ? 14.0625ರ ವರ್ಗಮೂಲ ಕಂಡುಹಿಡಿಬೇಕು. ಎರಡೆರಡಲಿ ನಾಲ್ಕಾಗುತ್ತೆ, ಮೂರು ಮೂರಲಿ ಒಂಬತ್ತು, ನಾಲ್ಕು ನಾಲ್ಕಲಿ 16, 16 ಅನ್ನೋದು 14ಕ್ಕಿಂತ ಹೆಚ್ಚು. ಹಾಗಾಗಿ ಮೂರು ಮೂರಲಿ ಒಂಬತ್ತಂತ ತಗೊಳ್ಳೋಣ. ಓಕೆ, ಈಗ ಕಳಿಬೇಕು. 14ರಲ್ಲಿ 9 ಹೋದರೆ 5. ಇಲ್ಲಿ ಡೆಸಿಮಲ್ ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ನ ಇಲ್ಲಿ ಹಾಕ್ಬಿಡೋಣ. ಅವಾಗಿದು ಈ 0 6 2 ಇದೆಯಲ್ಲ, ಇದೆರಡು ಇದೆರಡು ಇದೆರಡು, ಹೀಗೆ 0 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಗೊತ್ತಾಯ್ತಲ್ಲ? ಸೊ 3 + 3 ಅಂತ ಹೇಳಿದ್ರೆ 6 ಆಗುತ್ತೆ, 6. ಸೊ ಇವಾಗ ಇದೆಷ್ಟಕ್ಕೆ ಹೋಗುತ್ತೆ ನೋಡಬೇಕು. 6 6 ಇಂಟು 6 ಹಾಕ್ಕೊಂಡ್ರೆ ಆರಾರ್ಲಿ ಮೂವತ್ತಾರಕ್ಕೆ ಆರು, ಮೂರು ದಶಕ, ಆರಾರ್ಲಿ ಮೂವತ್ತಾರು, ಮೂವತ್ತೊಂಬತ್ತಾಗುತ್ತೆ. 7 ಹಾಕ್ಕೊಳ್ಳೋಣ. 6 7 ಇಂಟು 67 ಇಂಟು 7, ಏಳು ಏಳು ನಲವತ್ತೊಂಬತ್ತಕ್ಕೆ ಒಂಬತ್ತು, ನಾಲ್ಕು ದಶಕ, ನಲವತ್ತೆರಡು, ನಲವತ್ತೆರಡು ಪ್ಲಸ್ ನಾಲ್ಕು ನಲವತ್ತಾರು. ನೆಕ್ಸ್ಟು 68 ಹಾಕ್ಕೊಂಡ್ರೆ ಎಂಟೆಂಟ್ಲಿ ಅರವತ್ನಾಲ್ಕಕ್ಕೆ ನಾಲ್ಕು, ಆರು ದಶಕ, ಎಂಟಾರ್ಲಿ ನಲವತ್ತೆಂಟು, ನಲವತ್ತೆಂಟು ಪ್ಲಸ್ ಆರು ಅಂದರೆ 54. 544 506ಕ್ಕಿಂತ ಜಾಸ್ತಿ ಆಗಿಬಿಡುತ್ತೆ. ಸೊ ಅಲ್ಲಿಗೆ ಇದನ್ನು ಕನ್ಸಿಡರ್ ಮಾಡಬೇಕು. 67 ಇಂಟು 7 ಅಂತ ಹೇಳಿದ್ರೆ 469 ಆಯಿತು. ಈಗ ಇದನ್ನು ಮೈನಸ್ ಮಾಡಬೇಕು. 16ರಲ್ಲಿ 9 ಹೋದರೆ 7, 9ರಲ್ಲಿ 6 ಹೋದರೆ 3, 37 ಆಯಿತು. ಇಲ್ಲಿ 67 ಇದೆಯಲ್ಲ, ಈ 7ನ್ನು ಇಲ್ಲಿ ಹಾಕ್ಕೊಂಡು ಕೂಡಬೇಕು. 67 ಪ್ಲಸ್ 7 ಅಂತ ಹೇಳಿದ್ರೆ 74 ಆಗುತ್ತೆ. ಇಲ್ಲಿ 25 ಇದೆಯಲ್ಲ, ಅದನ್ನು ಇಲ್ಲಿ ಹಾಕ್ಕೋಬೇಕು, 25. ಸೊ 74 5 ಇಂಟು 5 ಐದು ಐದಲಿ 25ಕ್ಕೆ 5, 2 ದಶಕ, 5 ನಾಲ್ಕು 20, 22ಕ್ಕೆ 2, 2 ದಶಕ, 35, 36, 37. ಸೊ 745 ಇಂಟು 5 ಗುಣಿಸಿದ್ರೆ 3725. ಸೊ ಕಳೆದಾಗ ರಿಮೈಂಡರ್ ಶೇಷ ಏನಾಗುತ್ತೆ? 0 ಆಗುತ್ತೆ. ಗೊತ್ತಾಯ್ತಲ್ಲ? ಅಲ್ಲಿಗೆ ಉತ್ತರ 3.75. ಸರಿಯಾದ ಉತ್ತರ ಸಿ 3.75. ನಮಸ್ತೆ, ಧನ್ಯವಾದಗಳು.